ಬದುಕು ನಿಧಾನವಾಗಿ ಪಾಠ ಕಲಿಸುತ್ತೆ. ನಿನ್ನತನವನ್ನು ಅಡವಿಟ್ಟು ಯಾರನ್ನು ನೀನು ಪ್ರೀತಿಸುವ ಅಗತ್ಯವಿಲ್ಲ, ಏಕೆಂದರೆ ಇಲ್ಲಿ ಯಾರು ಯಾರಿಗೂ ಅನಿವಾರ್ಯರಲ್ಲ. ಎಲ್ಲರಿಗೂ ನಮಸ್ಕಾರ. ಇದು ಗುರುವಾರ. ಎಲ್ರಿಗೂ ತಮ್ಮ ತೂಕನ ಕಮ್ಮಿ ಮಾಡೋದು ಹೇಗೆ ಅಂತ ತಲೆ ಬಿಸಿ ಆದರೆ, ನಾನಿಲ್ಲಿ ನನ್ನ ತೂಕನ ಹೇಗೆ ಹೆಚ್ಚಿಸ್ಕೊಳ್ಳೋದು ಅಂತ ಯೋಚಿಸ್ತಾ ಇದ್ದೀನಿ. ಇನ್ನು ನಾನು ಇವತ್ತಿನ ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನನ ಮಾಡ್ಕೊಂಡಿದ್ದೆ. ಹಾಗೆ ಚಿತ್ರಾನ್ನನ ಮಾಡಿ ತಿಂದು ಮಗನನ್ನು ಅಂಗನವಾಡಿಗೆ ಬಿಟ್ಟು ಇವಾಗ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮಧ್ಯಾಹ್ನದ ಊಟಕ್ಕೆ ನಾನು ಮೂಲಂಗಿ, ಬೀಟ್ರೂಟ್, ಹಾಗೆ ಒಂದು ಟೊಮೆಟೊ, ಹಾಗೆ ಈರುಳ್ಳಿ, ಹಸಿಮೆಣಸು, ಹಾಗೆ ಸ್ವಲ್ಪ ನೆನೆಸಿಟ್ಟಿರುವಂತಹ ಹೆಸರುಬೇಳೆನ ಹಾಕ್ಕೊಂಡು ಒಂದು 3 ವಿಷಲ್ ಕೂಗಿಸ್ಕೊಳ್ತೀನಿ. ಅದ್ರ ಜೊತೆಗೆ ಒಂದು 3/4 ಸ್ಪೂನ್ ಆಗುವಷ್ಟು ಜೀರಿಗೆ, 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಪುಡಿ, ಹಾಗೆ ಒಂದು 2 ಸ್ಪೂನ್ ಆಗುವಷ್ಟು ಖಾರದ ಪುಡಿ, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಸ್ಕೊಂಡು ಒಂದು 3 ವಿಷಲ್ ಬರಿಸ್ಕೊಳ್ತೀನಿ ಅಷ್ಟೇ. ಕೊನೆಯದಾಗಿ ಇದಕ್ಕೊಂದು ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ಇವತ್ತು ನಾನು ಸಿಂಪಲ್ಲಾಗಿ ಮಾಡ್ತಾ ಇದ್ದೀನಿ, ತುಂಬ ರುಚಿಯಾಗಿ ಬರುತ್ತೆ ಈ ಥರ ಮಾಡಿದ್ರೆ. ಹಾಗೆ ನಾನು ವೆಯ್ಟ್ ಗೇನ್ ಆಗಬೇಕು ಅಂತ ಅಂದ್ಕೊಂಡಿರೋದ್ರಿಂದ ಒಂದು 11:30 ಅಷ್ಟೊತ್ತಿಗೆ ಏನಾದರೂ ತಿನ್ನಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವಾಗ ಓಟ್ಸನ್ನು ಹಾಕ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಬನಾನಾ, ಹಾಗೆ ಹನಿ, ಹಾಗೆ ಒಂದು ಸ್ವಲ್ಪ ಸಬ್ಜಾ ಸೀಡ್ಸ್ ಅಂದರೆ ಗಸಗಸೆ ಥರ ಬರುತ್ತೆ ಅಲ್ವಾ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಓಟ್ಸನ್ನು ನಾನು 15 ನಿಮಿಷದ ಮುಂಚೆ ಸ್ವಲ್ಪ ಹಾಲು ಹಾಕಿ ನೆನೆಸಿಟ್ಟಿದ್ದೆ. ನೀವು ಓವರ್ ನೈಟ್ ಕೂಡ ನೆನೆಸಿಟ್ಕೊಳ್ಬೋದು. ಈ ಥರ ನಾವು ಇದನ್ನು ಸ್ಮೂದಿ ಥರ ಕೂಡ ಪ್ರಿಪೇರ್ ಮಾಡ್ಕೊಳ್ಬೋದು, ಅಥವಾ ಈ ಥರ ಮಿಕ್ಸ್ ಮಾಡಿಕೊಂಡು ಹಾಗೇ ಕೂಡ ತಿನ್ಬೋದು. ತುಂಬಾ ರುಚಿಯಾಗಿ ಬರುತ್ತೆ. ಇದಕ್ಕೆ ನಾನು ಏನು ಸಕ್ಕರೆ ಕೂಡ ಹಾಕ್ಕೊಂಡಿಲ್ಲ, ಬೆಲ್ಲ ಕೂಡ ಹಾಕ್ಕೊಂಡಿಲ್ಲ. ನೀವು ಬೆಲ್ಲದ ಪುಡಿ ಕೂಡ ಹಾಕ್ಕೊಳ್ಬೋದು. ಹಾಗೆ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಡ್ರೈ ಫ್ರೂಟ್ಸ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಇದು ನಾನೇ ಮನೇಲಿ ಮಾಡ್ಕೊಂಡಿರುವಂಥ ಪೌಡರ್, ಅಂದರೆ ಗೋಡಂಬಿ, ಬಾದಾಮಿ, ಹಾಗೆ ನೆಲಕಡಲೆ ಅದನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಪೌಡರ್ ಮಾಡ್ಕೊಂಡಿದ್ದೆ. ಅದನ್ನು 1 ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದೀನಿ. ನಾನು ಜಾಸ್ತಿ ಊಟ ಮಾಡಿದ್ರೆ ಬೇಗನೆ ದಪ್ಪ ಆಗಿಬಿಡ್ತೀನಿ, ಬಟ್ ನನಗೆ ಊಟ ಮಾಡೋದಕ್ಕೆ ಸ್ವಲ್ಪ ಆಸಕ್ತಿ ಕಮ್ಮಿ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ವೆಯ್ಟ್ ಗೇನ್ 30 ಡೇಸ್ ಚಾಲೆಂಜನ್ನ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಇವತ್ತು ಫಸ್ಟ್ ಡೇ ಆಗಿರುತ್ತೆ. ನಾನು ಯೂಶ್ವಲಾಗಿ 43 kgs ಇದ್ದೀನಿ ಇವಾಗ.
ಚಿಕ್ಕವನೀಗ ಮಲಗಿದ್ದಾನೆ, ದೊಡ್ಡವನನ್ನಿನ್ನೂ 12:30 ಆಯಿತು, 1:30 ಅಷ್ಟೊತ್ತಿಗೆ ಕರ್ಕೊಂಡು ಬರಬೇಕು. ಅಷ್ಟರಲ್ಲಿ ಪಲ್ಯ ಸಾರೆಲ್ಲ ಮಾಡಿಟ್ಟು ಹೋಗುವ ಅಂತ ಹೇಳಿ ಮಾಡ್ತಾ ಇದ್ದೇನೆ. ಪಡವಲಕಾಯಿ ಒಂದಿತ್ತು, ಅದನ್ನು ಪಲ್ಯ ಮಾಡ್ತಾ ಇದ್ದೇನೆ. ಆ ಥರ ಚೆನ್ನಾಗಿ ಸಿಪ್ಪೆ ತೆಕ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ, ತರಕಾರಿ ಸಾರಾದರೆ ಯಾವುದಾದ್ರೂ ಪಲ್ಯ ಮಾಡಿದರೆ ಮಾತ್ರ ಚೆನ್ನಾಗಿರುತ್ತೆ.
ಇನ್ನು ಪಡವಲ್ಕಾಯಿನ ನಾನು ಪಲ್ಯಕ್ಕೆ ಅಂತ ಕಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇಲ್ಲಿ ಕುಕ್ಕರ್ ವಿಸಿಲ್ ಕೂಗಿ ಕೂಡ ತಣ್ಣಗಾಗಿತ್ತು, ಚೆನ್ನಾಗಿ ಬೆಂದಿತ್ತು. ಇದಕ್ಕೆ ಕೊನೆಯದಾಗಿ ಒಂದು ಸ್ವಲ್ಪ ಒಗ್ಗರಣೆನ ಕೊಟ್ಕೊಂಡ್ರೆ ಆಯಿತು ಅಷ್ಟೇ. ಇನ್ನು ನನ್ನ ಲೈಫಲ್ಲಿ ನಾನು ಎರಡೇ ಸಲ ದಪ್ಪ ಆಗಿತ್ತು. ಒಂದು ಕೊರೋನಾ ಟೈಮಲ್ಲಿ ಕಾಲೇಜ್ ರಜೆ ಇತ್ತು, ಅಮ್ಮ ಅಪ್ಪ ಎಲ್ಲರೂ ಮನೇಲಿದ್ದರು, ಡೈಲಿ ಬಗೆ ಬಗೆ ಅಡುಗೆ, ಹಾಗೆ ಕಣ್ಣು ತುಂಬ ನಿದ್ದೆ, ಇಷ್ಟೇ ಸಾಕಲ್ವ ದಪ್ಪ ಆಗೋದಕ್ಕೆ. ನನ್ನ ಗರಿಷ್ಠ ತೂಕ ಅಂದರೆ 46 kgs ಇತ್ತು. ಇನ್ನು ಎರಡನೇ ಸಲ ಅಂದರೆ ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಅಲ್ಲೂ ಅಷ್ಟೇ ಹೈಯೆಸ್ಟ್ ವೆಯ್ಟ್ ಅಂದರೆ 58 kgs ಇತ್ತು. ಡೆಲಿವರಿ ಆದಮೇಲೆ ನಾನು ಒಂದಷ್ಟು ಡಯಟ್ನ ಫಾಲೋ ಮಾಡಿದೆ, ಹಾಗಾಗಿ ಮತ್ತೆ ಸಣ್ಣ ಆದೆ. ನಾನು ಹೇಗೆ ಅಂದರೆ 3 ಡೇಸ್ ಊಟ ಮಾಡಿಲ್ಲ ಅಂದರೆ ಸಾಕು, ತುಂಬ ಸಣ್ಣ ಆಗ್ತೀನಿ. ಇನ್ ಕೇಸ್ ಜ್ವರ ಬಂದು ಊಟ ಮಾಡೋದಕ್ಕೆ ಆಗಿಲ್ಲ ಅಂದರೂ ಸ್ವಲ್ಪ ಸಣ್ಣ ಆಗೇ ಆಗ್ತೀನಿ. ಹಾಗಂತ ವೆಯ್ಟ್ ಗೇನ್ ಆಗಬೇಕು ಅಂತ ಹೇಳಿ ಜಂಕ್ ಫುಡ್ ತಿನ್ನೋದಕ್ಕೂ ನನಗಿಷ್ಟ ಇಲ್ಲ. Junk food, oil food, hotel outside food ತಿಂದರೆ ಬೇಗನೆ ದಪ್ಪ ಆಗ್ಬೋದು. ಆದರೆ ಆರೋಗ್ಯವಾಗಿ ದಪ್ಪ ಆದರೆ ತುಂಬಾ ಒಳ್ಳೆಯದು, ಏನಂತೀರಾ? ಹಾಗಾಗಿ ನಾನು ಹಾರ್ಡ್ ಚಾಲೆಂಜ್ ಅಂದರೆ 30 days weight gain challenge ತಗೊಳ್ತಾ ಇದ್ದೀನಿ. ನಾನು ಪ್ರೆಸೆಂಟ್ 43 kgs ಇದ್ದೀನಿ ಆ್ಯಂಡ್ ಹೈಟ್ ಬಂದು 164 ಸೆಂಟಿಮೀಟರ್. ಹಾಗೆ height weight ratio for women ಚಾರ್ಟ್ನ ನಾನು ಚೆಕ್ ಮಾಡಿದೆ. ಅದರಲ್ಲಿ 164 ಸೆಂಟಿಮೀಟರ್ ಇದ್ದರೆ minimum 50 kgs and maximum 60 kgs ಇರಬೇಕು. ಹಾಗಾಗಿ ನಾನು ಕಮ್ಮಿ ಅಂದರೂ ನಾನು 7 kgs ಜಾಸ್ತಿ ಆಗಲೇಬೇಕು. ಹಾಗಾಗಿ ಇವತ್ತಿಂದ ನನ್ನ ಆಹಾರ ಪದ್ಧತಿನ ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. 30 days weight gain challenge ಮಾಡ್ತಾ ಇದ್ದೀನಿ. I hope ನೀವು ವೆಯ್ಟ್ ಗೇನ್ ಆಗಬೇಕು ಅಂದರೆ ನಿಮಗೂ ಹೆಲ್ಪ್ ಆಗ್ಬೋದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾನಿವತ್ತು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಡಿಟಾಕ್ಸ್ ಡ್ರಿಂಕ್ನ ಕೂಡ ಮಾಡ್ಕೊಂಡು ಕುಡ್ದೆ. ಅಂದರೆ ಕ್ಯಾರೆಟ್ ಮತ್ತು ಬೀಟ್ರೂಟ್ನ ಹಾಕ್ಕೊಂಡು ನೀವು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾಡ್ಕೊಂಡು ಕುಡಿಬೋದು. ಬಟ್ ಬೀಟ್ರೂಟ್ನ ಹಾಕ್ಕೊಂಡು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ರಕ್ತದ ಪ್ರಮಾಣ ಹೆಚ್ಚಾಗುತ್ತೆ. ಅಂದರೆ ಅದರಲ್ಲಿರುವಂಥ ಹಿಮೋಗ್ಲೋಬಿನ್ ಅಂಶ ಜಾಸ್ತಿ ಆಗುತ್ತೆ. ಇದರಿಂದ ನಮ್ಮ ತೂಕನ ಜಾಸ್ತಿ ಮಾಡೋದಕ್ಕೂ ಒಂದು ರೀತಿಯಲ್ಲಿ ಸಹಾಯ ಆಗ್ಬೋದು. ಯಾಕಂದರೆ ರಕ್ತ ಸ್ವಲ್ಪ ಕಮ್ಮಿ ಇದ್ದರೆ ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಆಗೇ ಆಗುತ್ತೆ. ಹಾಗಾಗಿ ರಕ್ತನ ಸ್ವಲ್ಪ ಹೆಚ್ಚಿಸ್ಕೊಳ್ಳೋದಕ್ಕೆ ನಾನು ಈ ಬೀಟ್ರೂಟ್ ಜ್ಯೂಸನ್ನು ಮಾಡಿಕುಡ್ಕೊಳ್ತಾ ಇದ್ದೀನಿ. ಇನ್ನು ನಾವು ಬ್ರೇಕ್ಫಾಸ್ಟ್ ಒಂದು 8:30ಗೆ ಮುಗಿಸಿದ್ರೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅಂದರೆ 10:30 ಅಷ್ಟೊತ್ತಿಗೆಲ್ಲ ನಾವು ಇನ್ನೊಂದು ಸ್ಮೂದಿ ಥರ ಏನಾದರೂ ಮಾಡ್ಕೊಂಡು ಕುಡಿದ್ರೆ ಬೇಗನೆ ವೆಯ್ಟ್ ಗೇನ್ ಆಗ್ಬೋದು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನಿವತ್ತು ಓಟ್ಸ್ ಹಾಗೆ ಬನಾನನ ಹಾಕ್ಕೊಂಡು ಒಂದು ಇನ್ಸ್ಟೆಂಟಾಗಿ ಮಾಡಿಕೊಂಡು ತಿಂದಿದ್ದೆ. ಇನ್ನು ಇವತ್ತಿನ ಸಾರು ಕೂಡ ರೆಡಿ ಆಯಿತು. ಇದಕ್ಕೆ ಸಿಂಪಲಾಗಿ ಒಂದು ಒಗ್ಗರಣೆನ ಕೊಟ್ಕೊಂಡಿದ್ದೆ. ಹಾಗೆ ಪಲ್ಯ ಕೂಡ ಅಷ್ಟೇ ತುಂಬ ಸಿಂಪಲಾಗಿ ಮಾಡ್ಕೊಂಡಿರುವಂತಹದ್ದು. ಒಂದು ಟೊಮೆಟೊ ಹಾಗೆ ಪಡವಲಕಾಯಿನ ಹಾಕ್ಕೊಂಡು ಹಾಗೆ ಸ್ವಲ್ಪ ಬೇಯಿಸ್ಕೊಂಡು ನಂತರ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಗೆ ಒಂದು ಸ್ವಲ್ಪ ಖಾರದ ಪುಡಿನ ಹಾಕ್ಕೊಂಡು ಹಾಗೆ ಇನ್ನೊಂದು ಸಲ ಸ್ವಲ್ಪ ಬೇಯಿಸ್ಕೊಳ್ತೀನಿ. ಇನ್ನು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತೀನಿ. ಹಾಗೆ ಇವತ್ತು ಬೆಳಿಗ್ಗೆಯಿಂದನೇ ಹನಿ ಹನಿ ಮಳೆ ಬರ್ತಾ ಇದೆ. ಪ್ರತಿ ಮಳೆಗಾಲದಲ್ಲೂ ಅರ್ಧ ಮಳೆಗಾಲ ಮುಗಿಯುವಷ್ಟರಲ್ಲಿ ಬಾವಿಗಳಲ್ಲೆಲ್ಲ ನೀರಾಗ್ತಾ ಇತ್ತು. ಬಟ್ ಈ ಸಲ ಅಂತೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಒಂದು 4-5 ಅಂದರೆ 10 ಮಳೆ ಬರುವಷ್ಟರಲ್ಲಿ ಬಾವಿಗಳೆಲ್ಲವೂ ಕೂಡ ಫುಲ್ ಆಗ್ತಾ ಬಂದಿದ್ವು. ತುಂಬಾ ಖುಷಿ ಆಯಿತು. ಒಂದು 2-3 ಮಳೆಗೇ ಈ ಸೈಡಲ್ಲಿರುವಂತಹ ಬಾವಿಗಳೆಲ್ಲ ಒಂದು ಮುಕ್ಕಾಲು ವಾಸಿ ಫುಲ್ ಆಗ್ತಾಯಿದ್ವು. ಬಟ್ ಇದಕ್ಕಿಂತ ಮುಂಚೆ ಎಲ್ಲ ನಾನು ನೋಡಿದ ಪ್ರಕಾರ ಒಂದು ಅರ್ಧ ಮಳೆಗಾಲ ಮುಗಿಯುವಷ್ಟರಲ್ಲಿ ಇದು ಬಾವಿಗಳೆಲ್ಲ ಫುಲ್ ಆಗ್ತಿದ್ವು. ಈ ಥರ ಇವತ್ತು ಈ ಸಲದ ಮಳೆ ಒಂದು ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ತುಂಬ ಜಾಸ್ತಿ ಮಳೆ ಕೂಡ ಬಂದಿಲ್ಲ, ಒಂದು ಸ್ವಲ್ಪ ಸ್ವಲ್ಪನೇ ಮಳೆ ಬರ್ತಾ ಇತ್ತು. ಆದರೂ ಬಾವಿಗಳೆಲ್ಲ ಬೇಗನೆ ತುಂಬೋಗ್ಬಿಟ್ಟಿದ್ದೀವಿ. ಹಾಗೆ ಇಲ್ಲಿ ಪಲ್ಯ ಕೂಡ ರೆಡಿ ಆಯಿತು. ಕೊನೆಗೆ ನಾನು ಇದಕ್ಕೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿನ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಂಡಿದ್ದೆ. ಅದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಪಡವಲಕಾಯಿ ಪಲ್ಯ ಅಂತೂ ತುಂಬಾ ರುಚಿಯಾಗಿ ಬರುತ್ತೆ. ಈ ಥರ ತರಕಾರಿ ಸಾರೆಲ್ಲ ಮಾಡಿಕೊಂಡ್ರೆ ಈ ಥರ ಪಲ್ಯ ಇದ್ದರೆ ತುಂಬ ಜಾಸ್ತಿನೇ ಊಟ ಸೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಾನು ಸ್ವಲ್ಪ ಜಾಸ್ತಿ ಊಟ ಮಾಡಬೇಕಂತ ಹೇಳಿದ್ರೆ ಈ ಥರ ಸೈಡ್ ಡಿಶ್ ಎಲ್ಲ ಮಾಡಿಕೊಂಡು ತಿಂದರೆ ತುಂಬ ಜಾಸ್ತಿ ಊಟ ಸೇರುತ್ತೆ. ಹಾಗಾಗಿ ಒಂದು ಸ್ವಲ್ಪ WEIGHT Gain ಆಗೋದಕ್ಕೂ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಸೈಡ್ ಡಿಶ್ ಎಲ್ಲ ಮಾಡ್ತಾ ಇದ್ದೀನಿ. ಇನ್ನು ನಾನು ಇಷ್ಟೆಲ್ಲ ಮಾಡುವಷ್ಟೊತ್ತಲ್ಲಿ ಒಂದು ಕಾಲು ಗಂಟೆ ಆಯಿತು. ಹಾಗೆ ನಾನು ಇದು ಪಲ್ಯ ಸಾರೆಲ್ಲ ರೆಡಿ ಮಾಡಿಟ್ಟು ಮಗನನ್ನು ಕೂಡ ಅಂಗನವಾಡಿಯಿಂದ ಕರ್ಕೊಂಡು ಬಂದೆ. ಅವನು ಹಾಗೆ ಗೀಚೆಲ್ಲ ಹಾಕ್ಕೊಂಡು ಬಂದಿದ್ದಾನೆ, ತೋರಿಸ್ತಾ ಇದ್ದಾನೆ. ಹಾಗೆ ಇಲ್ಲಿ ಬಂದ ತಕ್ಷಣ ನೀರನ್ನು ಕುಡಿತಾ ಇದ್ದಾನೆ. ಅಂದರೆ ಅವನಿಗೆ ಅಲ್ಲಿ ನೀರನ್ನು ತುಂಬಿಸ್ಕೊಂಡು ಹೋಗಿದ್ದಾನೆ, ಬಟ್ ಅವನು ಸ್ವಲ್ಪ ಕೂಡ ನೀರು ಕುಡಿಯಲ್ಲ. ಅವನು ಬಂದ ತಕ್ಷಣ ಚಿಕ್ಕವನಿಗೆ ಒಂದು ಸ್ಪೆಷಲ್ ವ್ಯಕ್ತಿ ಅಂದರೆ VIP ಬಂದ ಥರ ಆಗುತ್ತೆ. ಅಷ್ಟೊಂದು ಖುಷಿ ಪಡ್ತಾನೆ ಅಣ್ಣ ಬಂದ ತಕ್ಷಣ. ಸೊ ಅವನಿಗೆ ಸ್ವಲ್ಪ ಬೋರ್ ಅನಿಸುತ್ತೆ ಇವನು ಅಂಗನವಾಡಿಗೆ ಹೋಗ್ತಾ ಇರೋದ್ರಿಂದ. ಬಂದ ಕೂಡಲೇ ಸಾಕು ಇಬ್ಬರೂ ಶುರು ಮಾಡ್ಕೊಳ್ತಾರೆ ಅವ್ರ ಆಟನ. ಸೊ ಇದಾಗಿತ್ತು ನನ್ನ ಇವತ್ತಿನ ರೆಸಿಪಿ. ಇಷ್ಟೊಂದು ವೆರೈಟಿ ಅಂದರೆ ಜಾಸ್ತಿ ವೆರೈಟಿ ಏನಿಲ್ಲ, ಒಂದು ಸಾರು ಹಾಗೆ ಒಂದು ಸ್ವಲ್ಪ ಪಲ್ಯ ಮಾಡ್ಕೊಂಡಿದ್ದೆ. Thank you for watching.